Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹೆಸರು ಕಾಳಿನ ಕೂರ್ಮ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಹೆಸರು ಕಾಳು ನೆನೆಸಿಟ್ಕೊಂಡು ಬೇಯಿಸಿದ್ರು ಆಯ್ತು, ಅಥವಾ ಬೆದೆ ಬೆರೆಸಿ ಬೇಯಿಸಿದ್ರು ಆಗುತ್ತೆ. ನಾನು ಹಾಗೆ ಡೈರೆಕ್ಟ್ ಬೇಯಿಸಿದೆ. ಒಂದು 3 ವಿಸಿಲು 2 ವಿಸಿಲು ಬಂದ ಕೂಡಲೇ ಬೆಂದು ಬಿಡುತ್ತೆ ಅದು. ಇದನ್ನೀಗ ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಇದಕ್ಕೆ ಒಂದು ಮಸಾಲೆ ಹುರಿದು ತೋರಿಸ್ದೆ. ತುಪ್ಪ ಹಾಕೊಂಡೆ ಮಸಾಲೆ ಹುರ್ಕೊಂಕೆ. ನೋಡಿ, ಮೆಣಸು ಒಂದು 4 ಮೆಣಸು, ಕಡಲೆಬೇಳೆ, ಇದು ಫಸ್ಟ್ ಒಂಚೂರು ಹುರ್ಕೊಂಬ. ಬೇವಿನೆಲ್ಲ ಹಾಕಂತ ಇದ್ದೆ. ಒಂದು ಟೇಬಲ್ ಚಮಚ ಕೊತ್ತಂಬರಿ ಹಾಕೊಂಡೆ, 1 ಟೇಬಲ್ ಚಮಚ ಕಡಲೆಬೇಳೆ, 1 ಟೇಬಲ್ ಚಮಚ ಕೊತ್ತಂಬರಿ, 1 ಟೀ ಸ್ಪೂನು ಗಸಗಸೆ. ನೋಡಿ ಫ್ರೆಂಡ್ಸ್, ಗಸಗಸೆ ಹೊಟ್ಟುತ್ತಾ ಇತ್ತು ಕಾಣಿ, ಸಾಕಿನ್ನು. ಇದನ್ನು ಮಿಕ್ಸಿಗೆ ಹಾಕೊಂಬ. ಬಾಣಲೆಲ್ಲ ಬಿಸಿ ಇತ್ತಲ್ಲ, ಅದೇ ಬಾಣಲೆ ಒಂಚೂರು ತುಪ್ಪ ಹಾಕೊಂಬ, 1-2 ಚಮಚ ಬೆಳ್ಳುಳ್ಳಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕೊಂಡೆ ಎಲ್ಲ ರೋಸ್ಟ್ ಆಗ್ತಾ ಇತ್ತು. ಈಗ ಇದಕ್ಕೆ ನೋಡಿ 1-2 ಟೇಬಲ್ ಚಮಚ ಪಟ್ಟು ಕಾಯಿ ಹಾಕೊಂಡೆ. ಇದನ್ನೀಗ ಹರ್ಕೊಂಬರ್ತೆ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ರೋಸ್ಟ್ ಆಯ್ತಲ್ಲ, ಒಂಚೂರು ರೋಸ್ಟ್ ಆದ ಕೂಡಲೇ ನೀರುಳ್ಳಿ ಹಾಕೊಂಬ. ಈರುಳ್ಳಿ ಹಾಕೊಂಬ. ಟೊಮೆಟೊ ಹಾಕೊಂಬ. ಅರ್ಧ ಮಸಾಲೆ ಇದಕ್ಕೆ ಹಾಕೊಂಬ. ಒಂಚೂರು ಪರಿಮಳ ಬರುವಷ್ಟು ಹುರಿಯುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಹುಣಸೆಹಣ್ಣು ನೀರು ಹಾಕೊಂತ ಇದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು, ಚೂರೇ ಚೂರು ಬೆಲ್ಲ, ಚೂರು ಅರಿಶಿನ, ಕಾಳು ಹಾಕೊಂಬ ಫ್ರೆಂಡ್ಸ್. ಮಿಕ್ಸಿ ತೊಳೆದ ನೀರು ಹಾಕೊಂಡ್ಬಿಡುವ.
2 ನಿಮಿಷ ಮುಚ್ಚಿಡುವ. ಫ್ರೆಂಡ್ಸ್, ರೆಡಿಯಾಗಿ ಕೊತ್ತಂಬರಿ ಸೊಪ್ಪು ಹಾಕೊಂಬ. ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಗ್ರೀನ್ ಗ್ರಾಮ್ ಕೂರ್ಮ ರೆಡಿಯಾಗಿದೆ. ದೋಸೆಗಾಗಲಿ, ಊಟಕ್ಕಾಗಲಿ, ಚಪಾತಿ ಎಲ್ಲದಕ್ಕೂ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಇದು ಮಾಡಿಟ್ಕೊಂಡ್ರೆ ಬೆಳಗಿನ ಸಾಯಂಕಾಲ ಮಕ್ಕಳಿಗೆ ಸಹ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.